ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತಿಗೆ ಮೂರು ದಿನಗಳಿಂದ ಏನು Mysore university C E T ನಡೀತಾ ಇತ್ತು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಇವತ್ತಿಗೆ Mysore university C E T exam ಮುಗಿಯುತ್ತೆ. ಇನ್ನೇನು ಹೆಚ್ಚು ಕಮ್ಮಿ ಟೈಮ್ ಕೂಡ ಆಗಿದೆ, ಇಷ್ಟರೊಳಗೆ ಸಿ ಇ ಟಿ ಎಕ್ಸಾಮ್ ಕೂಡ ಮುಗ್ದಿರುತ್ತೆ. ಎಲ್ಲರೂ ಚೆನ್ನಾಗಿ ಬರ್ದಿದ್ದೀನಿ ಅಂತ ಅನ್ಕೋತೀನಿ. ಯಾರ್ಯಾರು ಹೇಗೆ ಹೇಗೆ ಬರ್ದಿದ್ದೀರಾ ಅಂತ ಈ ವಿಡಿಯೋಗೂ ಕೂಡ ಕಮೆಂಟ್ ಮಾಡಿ. ಸರಿ ಸರ್, ಸಿ ಇ ಟಿ ಮುಗೀತು, ಮುಂದೆ ಇನ್ನೇನು? ಸಿ ಇ ಟಿ ಬರ್ದು ಮುಗಿಸಿದೀವಿ, ಒಂದಿಷ್ಟು ಮಾರ್ಕ್ಸ್, ಇಷ್ಟು ಮಾರ್ಕ್ಸ್, ಇಷ್ಟು ಮಾರ್ಕ್ಸ್ ತಗೊಂಡಿದ್ದೀನಿ, ಎಲ್ಲ ನೆನ್ನೆ ಲೈವ್ ಬಂದಾಗ ಸಿಗುತ್ತಾ, ಸೀಟ್ ಸಿಗುತ್ತಾ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಅದು ಕ್ವಶನ್ ಪೇಪರ್ ಟಫ್ ಟಫ್ ಇದೆಯಾ ಅಥವಾ ಈಸಿ ಇದೆಯಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಈಸಿ ಇದ್ರೆ ಜಾಸ್ತಿ ಮಾರ್ಕ್ಸ್ ತೆಗೆದ್ರು ಸಿಗಲ್ಲ, ತುಂಬಾ ಕಷ್ಟ ಇದ್ರೆ ಸ್ವಲ್ಪ ಮಾರ್ಕ್ಸ್ ತೆಗೆದ್ರು ಸಿಗುತ್ತೆ. ಆಯ್ತಾ? ಇವಾಗ ನೀವು P G C E T ಆದ್ಮೇಲೆ ಒಂದ್ ಸ್ವಲ್ಪ ತಾಳ್ಮೆ ಇರೋದ್ರಿಂದ ಕಲ್ತ್ಕೊಬೇಕು. ಯಾಕಂದ್ರೆ P G C E T ಬರ್ದಾಯ್ತು, next ಏನ್ ನೆಕ್ಸ್ಟ್ ಏನು ಅಂತ ಗೊಂದಲಕ್ಕೊಳಗಾಗ್ಬೇಡಿ. ಒಂದಿಷ್ಟು ಕೆಲಸಗಳನ್ನ ನೀವು ಮಾಡಬೇಕು. ಆ ಕೆಲಸಗಳನ್ನ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ, ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ ನೀವು. ಇನ್ನು ನಿಮಗೆ ನಿಮ್ಮ ಮಾರ್ಕ್ಸ್ ಬರೋದು ಎಷ್ಟೆಷ್ಟು ತೆಗ್ದಿದ್ದೀರಿ ಅಂತ ಯಾರಾದ್ರೂ ನಿಮ್ಮ ಹತ್ರ ಪ್ರೂಫ್ ಇದ್ರೆ, ಈ ಕ್ವಶನ್ ಇದೇ ಆನ್ಸರ್ ಅಂತ ಏನಾದ್ರು ಪ್ರೂಫ್ ಆಗಿ ಅಲ್ಲಿ ರಾಂಗ್ ಕೀ ಆನ್ಸರ್ ಬಿಟ್ಟಿದ್ರೆ ಒಂದು ಕ್ವಶನ್ಗೆ ನೂರೈವತ್ತು ರೂಪಾಯಿ ಅಬ್ಜೆಕ್ಷನ್ ಹಾಕಿ ನೀವು ಹಾಕ್ಬೋದು. ಇದಲ್ಲ ಸರ್ ಸರಿ, ನನ್ನ ಹತ್ರ ಪ್ರೂಫ್ ಇದೆ, ನನಗೆ ಸರಿ ಮಾಡ್ಕೊಡಿ ಅಂದ್ರೆ ಅವ್ರು ಖಂಡಿತ ಮಾಡ್ಕೊಡ್ತಾರೆ. ಆಯ್ತಾ? ಅದಾದ್ಮೇಲೆ ಆಯ್ತು, ನಾವು ಅಬ್ಜೆಕ್ಷನ್ ಎಲ್ಲ ಮುಗೀತು, ನಿಮ್ಮ ಕೀ ಆನ್ಸರ್ ಆನ್ಸರ್ ಒಟ್ಟಿಗೆ ಲಿಸ್ಟ್ ಬಿಡ್ತಾರೆ. ಈಗ ಒಂದು ಹತ್ತು ಜನ, ನೂರು ಜನ ಬರ್ದಿದೀವಿ ಅಂದ್ರೆ ನೂರು ಜನದಲ್ಲಿ ಯಾರು ಎಷ್ಟು ತಗೊಂಡಿರ್ತಾರೆ ಅವ್ರು ಫಸ್ಟ್ ಪ್ಲೇಸ್, ಸೆಕೆಂಡ್ ಪ್ಲೇಸ್, ಮೂರನೇ ಪ್ಲೇಸ್ ಇರುತ್ತೆ. ಆಯ್ತಾ? ಇದಾದ್ಮೇಲೆ ನಾವ್ ಏನ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಈಗಲಿಂದ ರೆಡಿ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಕರೆಕ್ಟ್ ಟೈಮ್. ಆಯ್ತಾ? ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡ್ಕೊಳ್ಳೋಕೆ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂದ್ರೆ ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಬೇಗ ರಿಕ್ವೆಸ್ಟ್ ಕೊಡಿ, ಮಾರ್ಕ್ಸ್ ಕಾರ್ಡ್ಗಳನ್ನ ಕಳ್ಸ್ಕೊಡಿ ಸರ್, ನಮಗೆ ಅಡ್ಮಿಷನ್ ಮೈಸೂರು ಯೂನಿವರ್ಸಿಟಿ ಮಾಡ್ತಾ ಇದೀವಿ ಅಂತ ಯಾವ್ದಕ್ಕೂ ತಿಳಿಸಿ. ಆಯ್ತಾ? ಅದಾದ್ಮೇಲೆ ರೂರಲ್ ಬರ್ಸ್ಕೊಳ್ಳೋ ರೂರಲ್ ಬರ್ಸ್ಕೊಳ್ಳಿ, ಕನ್ನಡ ಮಾಧ್ಯಮ ಬರ್ಸ್ಕೋಬೇಕಾದ್ರೆ ಕನ್ನಡ ಮಾಧ್ಯಮ ಬರ್ಸ್ಕೊಳ್ಳಿ. ಇನ್ಕಮ್ ಸರ್ಟಿಫಿಕೇಟ್ ಡೇಟ್ ಮುಗ್ದೋಗಿದ್ರೆ ದಯವಿಟ್ಟು ನೋಡ್ಕೊಳ್ಳಿ. ನೀವು ಯಾವತ್ತು ಅಡ್ಮಿಷನ್ ಆಗ್ತೀರಾ? ನನ್ನ ಪ್ರಕಾರ, ನಾನು ಗೊತ್ತಿರೋ ಪ್ರಕಾರ ಅಕ್ಟೋಬರಲ್ಲಿ ಅಂತ ಅನ್ಕೋತೀನಿ ಅಡ್ಮಿಷನ್ನು, ಅಕ್ಟೋಬರ್ ಫಸ್ಟ್ ವೀಕ್ ಅಥವಾ ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ. ಆ ಡೇಟ್ಗೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ವ್ಯಾಲಿಡ್ ಇರಬೇಕು, ಸರಿನಾ? ಎರಡು ವರ್ಷ ವ್ಯಾಲಿಡ್ ಇರಬೇಕು. ಅದನ್ನು ಕೇಳ್ತಾರೆ. ನೀವು ಇನ್ನೊಂದು ಹತ್ತು ತಿಂಗಳಿದೆ, ಒಂದು ತಿಂಗಳಿದೆ ಅಂತ ಹೇಳಿದ್ರೆ ಬೇಗ ಇನ್ನೊಂದ್ಸರಿ ಮಾಡಿಸಿ ಅಂತ ಹೇಳ್ತಾರೆ. ಸುಮ್ಮನೆ ಯಾಕೆ ಗೊಂದಲ, ಅಷ್ಟೆಲ್ಲ ಗೊಂದಲ ಪಡ್ಕೋಬೇಡಿ. ಇನ್ನೇನು ನಿಮ್ಮ ಏನು ಇನ್ಕಮ್ ಸರ್ಟಿಫಿಕೇಟ್ ಏನಾದ್ರು ಡೇಟ್ ಮುಗಿಯೋದು ಹೋಗಕ್ಕೆ ಬಂದಿದ್ರೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿ, ಸರಿನಾ? ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು, ಹೇಗಿರುತ್ತೆ ಅಪ್ಲಿಕೇಶನ್ ನೆಕ್ಸ್ಟ್ ಸ್ಟೆಪ್ ಅಂದರೆ ಕ್ಲಿಯರ್ ಆಗಿ ಹೇಳ್ಸ್ಕೊತೀನಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸೆಪ್ಟೆಂಬರ್ ಮೂರನೇ ತಾರೀಕು, ಅವ್ರು ಹೇಳಿರೋ ಪ್ರಕಾರ ಸೆಪ್ಟೆಂಬರ್ ಮೂರನೇ ತಾರೀಕು ನಾವು ಸೆಕೆಂಡ್ ರೌಂಡ್ ಆಫ್ ಅಪ್ಲಿಕೇಶನ್ನ ಬಿಡ್ತೀವಿ. ಇದರಲ್ಲಿ ಏನೇನಪ್ಪ ಅಂದರೆ ಫಸ್ಟು ಆರ್ ಸೆಮ್ ಡಾಕ್ ಮಾರ್ಕ್ಸ್ ಕಾರ್ಡ್ಗಳನ್ನ ಅಪ್ಲೋಡ್ ಮಾಡಕ್ಕೆ ಹೇಳ್ತಾರೆ. ಈ ಸಲ ಏನೋ ಹೇಳ್ತಾ ಇದ್ರೆ ಐದು ಸೆಮ್ ಮಾರ್ಕ್ಸ್ ಕಾರ್ಡ್ ಇದ್ರೆ ಅದನ್ನೇ ಅಪ್ಲೋಡ್ ಮಾಡಿರಿ, ನಾವು ಆರ್ ಸೆಮ್ ಆರ್ ಸಿಕ್ಸ್ ಸೆಮ್ದು ನಾವು ಬೇರೆ ನೀವು ಯಾವ ಯೂನಿವರ್ಸಿಟಿ ಅವ್ರ ಹತ್ರ ಕೇಳ್ಕೊತೀವಿ ಅಂತ. ಅದು ಇನ್ನೊಂದ್ಸಲಿ ಕನ್ಫರ್ಮ್ ಮಾಡ್ತೀನಿ. ಅದಾದಮೇಲೆ ಇನ್ಕಮ್ ಸರ್ಟಿಫಿಕೇಟು, ಏನು ನಿಮ್ಮ ಆಧಾರ್ ಕಾರ್ಡು, ಫೋಟೋ ಎಲ್ಲಾನು ಅಪ್ಲೋಡ್ ಮಾಡಬೇಕಾಗತ್ತೆ. ಜೊತೆಗೆ ನಿಮ್ಮ ಮಾರ್ಕ್ಸ್ಗಳನ್ನು ಕೂಡ ಅಪ್ಲೋಡ್ ಮಾಡಕ್ಕೆ ಕೇಳ್ತಾರೆ, ಅದನ್ನು ಅಪ್ಲೈ ಮಾಡ್ತೀರಾ. ಅದಾದ್ಮೇಲೆ ಲಾಸ್ಟಲ್ಲಿ ಒಂದಿರುತ್ತೆ ಸೆಲೆಕ್ಟ್ your college preference ಅಂತ ಒಂದಿರುತ್ತೆ. ಮೈಸೂರು ಯೂನಿವರ್ಸಿಟಿಲಿ ಕನ್ನಡ ಎಂಟು ಡಿಪಾ ಎಂಟು ಕಾಲೇಜಲ್ಲಿ ಇದೆ ಅಂತ ಅಂದ್ಕೊಳ್ಳಿ, ಸರಿನಾ? ಫಸ್ಟ್ನೇದು ಮನಸಗಂಗೋತ್ರಿ, ಎರಡನೇದು ಮಹಾರಾಜಾಸು, ಮೂರನೇದು K R Nagara coed college, ನಾಲ್ಕನೇದು ಜೆ ಎಸ್ ಎಸ್, ಐದನೇದು ವಿದ್ಯಾವಿಕಾಸು, ಆರನೇದು, ಆ ಥರ ಒಂದು ಹತ್ತು ಕಾಲೇಜ್ ಇರುತ್ತೆ, ಆಯಿತಾ? ಇವಾಗಲಿಂದ ನೀವು ಯಾವ್ಯಾವ ಕಾಲೇಜು, ನನಗೆ ಈ ಕಾಲೇಜ್ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ಯಾವ ಕಾಲೇಜಿಗೆ ಸೇರ್ಕೊಬೇಕು ನಾನು ಅಂತ ಪ್ರಿಪೇರ್ ಆಗಿ. ಅದು ನಮಗೆ ನಮಗೆ ಯಾರೂ ಹೇಳ್ಕೊಟ್ಟಿರಲಿಲ್ಲ. ನಾವೆಲ್ಲ ಹೋಗಿ ಫಸ್ಟ್ನೇದು ಒಂದು ಮಾತ್ರ ಗೊತ್ತಿತ್ತು ಅಷ್ಟೇ ನಮಗೆ ಗಂಗೋತ್ರಿ ಅಂತ, ಎರಡನೇದು ಯಾವುದು ಅಂತಲೇ ಗೊತ್ತಿರಲಿಲ್ಲ. ಎಲ್ಲರಿಗೂ ಫಸ್ಟ್ ಪ್ರಿಫರೆನ್ಸೇ ಸಿಗಲ್ಲ, ಸರಿನಾ? ಅದಕ್ಕೆ ಡಿಸೈಡ್ ಮಾಡ್ಕೊಳ್ಳಿ, ನೋಡಪ್ಪ ನನಗೆ ಗಂಗೋತ್ರಿ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ಯಾವ ಕಾಲೇಜು. ಸುಮ್ಮನೆ ನೀವು ಕೆ ಆರ್ ನಗರ ಹಾಕ್ಬಿಟ್ಟಿರ್ತೀರ ಅಪ್ಪಿ ತಪ್ಪಿ, ನಿಮ್ಗೆ ಕೆ ಆರ್ ನಗರ ತುಂಬ ದೂರ, ಕೆ ಆರ್ ನಗರದಲ್ಲಿ ಓದೋಕ್ಕೆ ಇಷ್ಟ ಇರಲ್ಲ, ಮೈಸೂರಲ್ಲೇ ಓದಬೇಕು ಅಂತಿರ್ತೀರ. ತಗೊಂಡೋಗಿ ಸೆಕೆಂಡ್ ಸೆಕೆಂಡನೇ ಪ್ರಿಫರೆನ್ಸ್ ಹಾಕಿದ್ರೆ ನಿಮಗೆ ಕೆ ಆರ್ ನಗರ ಸಿಗುತ್ತೆ. ನಿಮ್ಗೆ ಗೊತ್ತಿರಲಿ, ನೀವು ಒಂದ್ಸಲಿ ನೀವು ಎರಡನೇ ಸ್ಟೆಪ್ ಹಾಕಿದ್ಮೇಲೆ ನಿಮಗೆ ಕೆಳಗಡೆ ಇರೋ ಕಾಲೇಜಸ್ ಸಿಗಲ್ಲ, ಆಯಿತಾ? ಮೇಲ್ಗಡೆ ಇರೋ ಕಾಲೇಜ್ ಮಾತ್ರ ಸಿಗಬೇಕು ಲೀವ್ ಮಾಡಿದ್ರು, ಆಯಿತಾ? ಅದಕ್ಕೆ ಹಾಕ್ಬೇಕಾದ್ರೆ ನೆಕ್ಸ್ಟ್ ಯಾವ ಕಾಲೇಜ್ ಓದ್ಬೇಕು ನಾನು, ನೆಕ್ಸ್ಟ್ ಈ ಕಾಲೇಜು ಈ ಕಾಲೇಜು ಈ ಕಾಲೇಜು ಅಂತ ಬರ್ದಿಟ್ಕೊಂಬಿಡಿ, ಆಯಿತಾ? ಇವಾಗ ನನಗೆ ಗಂಗೋತ್ರಿ ಸಿಗ್ಲಿಲ್ಲ ಕಣಪ್ಪ, ಎರಡನೇದು ಏನು ಜೆ ಎಸ್ ಎಸ್ ಹಾಕಿರೋಣ, ಜೆ ಎಸ್ ಎಸ್ ಸಿಗ್ಲಿಲ್ಲ ಅಂದರೆ ಮಹಾರಾಜ ಹಾಕಿರೋಣ, ಆ ಥರ ಅದಕ್ಕೆ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಒಂದು ಎರಡು ಮೂರು ನಾಲ್ಕು ಅಂತ ಅದ್ರ ಮೇಲೆ ನಿಮಗೆ ಕಾಲೇಜ್ ಅಲರ್ಟ್ ಆಗುತ್ತೆ. ಯಾರ್ಯಾರು ಎನ್ ಎಸ್ ಎಸ್ ಸರ್ಟಿಫಿಕೇಟ್ ತೊಗೊಂಡಿಲ್ಲ, N S C N C C certificates ತೊಗೊಂಡಿಲ್ಲ, ಅವರು ದಯವಿಟ್ಟು N S S N C C certificate ತಗೊಳ್ಳಿ, ಅದು ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ ಸರ್? ನನಗೆ ಅದಾದಮೇಲೆ ಇವಾಗ ನಾನು ನಿಮ್ಮನ್ನ ತುಂಬ ಗೊಂದಲಕ್ಕೆ ಒಳಗೆ ಮಾಡೋಕ್ಕಾಗೋದಿಲ್ಲ. ಹೋಲ್ಡ್, ಲೀವ್ ಆ್ಯಂಡ್ ಕಂಟಿನ್ಯೂ ಮೂರು ಆಪ್ಷನ್ ಇರುತ್ತೆ, ಅದನ್ನು ನಾನು ಹೇಳ್ತೀನಿ, ಆಯಿತಾ? ಎರಡನೇ ಅಪ್ಲಿಕೇಶನ್ನ ದಯವಿಟ್ಟು ಯಾರು ಮೊಬೈಲಲ್ಲಿ ಹಾಕಕ್ಕೆ ಹೋಗಬೇಡಿ, ಆಯಿತಾ? ಎರಡನೇದು ಮೊಬೈಲಲ್ಲಿ ಹಾಕಿದ್ರೆ ತುಂಬ ತೊಂದರೆ ಆಗುತ್ತೆ. ಆದಷ್ಟು ಕಂಪ್ಯೂಟರ್ ಸೆಂಟರಲ್ಲಿ ಹಾಕೋಕ್ಕೆ ಟ್ರೈ ಮಾಡಿ, ಅಥವಾ ನಿಮ್ಮದೇ ಲ್ಯಾಪ್ಟಾಪ್ ಇದ್ದರೆ ಹಾಕಿ, ಆಯಿತಾ? ದಯವಿಟ್ಟು ಯಾರು ಮೊಬೈಲಲ್ಲಿ ಹಾಕ್ಬೇಡಿ. ಮೊಬೈಲಲ್ಲಿ ಹಾಕಿದ್ರೆ ಅದು ತುಂಬ ಕಷ್ಟದ ಕೆಲಸ, ಸರಿನಾ? ಈ ಈ ಸ್ಟೆಪ್ ಮುಗಿದ್ಮೇಲೆ ಎರಡನೇ ಸೆಟ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಬಾಕಿದು ಮಾತಾಡೋಣ. ಯಾಕಂದರೆ ನಾನು ಅಪ್ಡೇ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಬಟ್ ನಿಮಗೆ ಎಲ್ಲಾನು ಇದೇ ವಿಡಿಯೋಲಿ ಹೇಳಿದ್ರೆ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ, ಸರಿನಾ? ಈಗ ನಾನು ನಿಮಗೆ ಹೋಲ್ಡ್ ಆ್ಯಂಡ್ ಕಂಟಿನ್ಯೂ ಏನೇನೋ ಹೇಳಿದ್ರೆ ಅದು ನಿಮ್ಗೆ ಅರ್ಥ ಆಗಲ್ಲ, ಸರಿನಾ? ನಿಮಗೆ ಹೋಲ್ಡ್ ಆ್ಯಂಡ್ ಕಂಟಿನ್ಯೂ ಲೀವ್ ಅಂತ ಆಪ್ಷನ್ಗಳು ಯಾವಾಗ ಗೊತ್ತಾಗಬೇಕು ಅಂದರೆ ನಿಮ್ಮದು ಲೀಸ್ಟ್ ಅನೌನ್ಸ್ ಆದಮೇಲೆ. ಲೀಸ್ಟ್ ಅನೌನ್ಸ್ ಆದಾಗ ನಾನು ವೀಡಿಯೋ ಮಾಡ್ತೀನಿ. ಯಾರ್ಯಾರು ಸಿ ಇ ಟಿದು ಕೀ ಆನ್ಸರ್ ಬಂದಿದೆ ಚೆಕ್ ಮಾಡಿಲ್ಲ, ಚೆಕ್ ಮಾಡ್ಕೊಳ್ಳಿ. ಎಲ್ಲರೂ ಚೆನ್ನಾಗಿ ಬರೆದಿದ್ರೆ ಚೆನ್ನಾಗಿ ಬರೆದಿದ್ದೀನಿ ಅಂತ ಕಮೆಂಟ್ ಮಾಡಿ, ಆಯಿತಾ? ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ Mysore University, ಧಾರವಾಡ ಯೂನಿವರ್ಸಿಟಿ ಹಾಗೆ ಬೆಂಗಳೂರು ಯೂನಿವರ್ಸಿಟಿ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಬೇಕಾದರೂ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.